ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 11ರ Winner ಆಗಿರುವಂಥ ಹನುಮಂತ್ ಅವರು ಈಗ ಒಂದು ಆಟ ಮಾಡ್ತಾರೆ ನೋಡ್ರಿ. ಏನು ಮಾಡ್ತಾರಪ್ಪ ಅಂದ್ರೆ, ಈಗ ಅವ್ರ ಕ್ಯಾಮ್ರಾದ ಶೂಟ್ ಮಾಡ್ತಾರೆ ನೋಡ್ರಿ. ಬಾಟ್ಲಿ ತಗೋತಾರು, ಹಾರಿಸಿ ಮ್ಯಾಗ ಒಗಿತಾರ. ಮುಂದೆ ಏನಾಕೈತಿ ನೀವು ನೋಡ್ರಿ.
ಹನುಮಂತು, ಮಾಡೋ ಆ ಥರ ಇನ್ನೊಂದ್ಸರಿ.
ನೀನು ಹೋಗಿ ಅಲ್ಲಲ್ಲಿ ಫೋನ್ ಹಚ್ಚು.
ಹೆಂಗೆ ಹನುಮಂತು?
ಇದು ನೋಡ್ರಿ ನಮ್ಮ ಹನುಮಂತನ ಟ್ಯಾಲೆಂಟ್ ಅಂದ್ರೆ. ನೋಡ್ರಿ, ಒಂದ ಕಡ್ತಿ ಕುಂದದ ರೇಟ್ ಅದಾನ. ಇದು ನಮ್ಮ ಹನುಮಂತನ ಒಂದು ಟ್ಯಾಲೆಂಟ್ ನೋಡ್ರಿ. ಅಂದ್ರೆ ಈಗ ಬಿಗ್ ಬಾಸ್ ಸೀಸನ್ 12ರ Winner ಯಾರಪ್ಪ ಅಂದ್ರೆ ಗಿಲ್ಲಿ ಆಗಿರ್ಬೋದು. ಮತ್ತು ಬಿಗ್ ಬಾಸ್ 11ರ Winner Hanumanthu full talent ನೋಡ್ರಿ. ಮತ್ತೊಂದು ಸತಿ ನೋಡ್ಬೇಕಂತ ನಮಗೆ ಅನಿಸುತ್ತಂದ್ರೆ ಮತ್ತೊಂದು ಸತಿ ನೋಡ್ರಿ.
ಹನುಮಂತು, ಮಾಡೋ ಆ ಥರ ಇನ್ನೊಂದ್ಸರಿ.
ನೀನು ಹೋಗಿ ಅಲ್ಲಲ್ಲಿ ಫೋನ್ ಹಚ್ಚು.
ಹೆಂಗೆ ಹನುಮಂತು?
ನೋಡ್ರಿ, ಈ ರೀತಿ ಫುಲ್ ಟ್ಯಾಲೆಂಟ್ ಇರುವಂಥ ನಮ್ಮ ಹನುಮಂತ್ ಅವರು ಬಿಗ್ ಬಾಸ್ 11ರ ಹೈಯೆಸ್ಟ್ ಓಟನ್ನು ಪಡೆದು ಗೆದ್ದಾರ ನೋಡ್ರಿ. ನಮ್ಮ ಹನುಮಂತ್ ಅವರು ನಿಮಗೂ ಇಷ್ಟ ಆಗಿತ್ತ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.